ಕರಿಬೇಕು, ಏನ್ ಇಂಟ್ರಡಕ್ಷನ್ ಕೊಡಬೇಕು, ಏನ್ ಹೇಳಿದ್ರು ಕಡಿಮೆ ಆಗತ್ತೆ, ಎಲ್ಲಿಂದ ಪ್ರಾರಂಭ ಮಾಡೋದು, ಹಾಗೆ ಆ ಪ್ಯಾರಾಗ್ರಾಫ್ನ ಹೇಗ್ ಮುಗಿಸೋದು ಅನ್ನೋದೇ ಕೂಡ ಕಷ್ಟ ಆಗ್ತದೆ. ಯಾಕಂದ್ರೆ ಅವರ ಆಕ್ಟಿಂಗ್ ಹಂಗಿದೆ, ಅವರಿಗೆ ಕೊಡುವಂತ ಪಾತ್ರ ಯಾವುದೇ ಪಾತ್ರ ಆಗಿರ್ಬೋದು, ಆ ಪಾತ್ರಕ್ಕೆ ಅವರು ಮ್ಯಾಕ್ಸಿಮಮ್ ಅವರ ಎಫರ್ಟ್ಸ್ ಅನ್ನ ಹಾಕಿ ನಮ್ಮ ಮನಸ್ಸಲ್ಲಿ ಉಳ್ಕೊಳ್ತಾರೆ. 100% ಎಫರ್ಟ್ಸ್ ಅನ್ನ ಹಾಕ್ತಾರೆ. ಯಾವುದೇ ಒಂದು ಪಾತ್ರವನ್ನ ನೀಡಿದ್ರು ಕೂಡ ಆ ಪಾತ್ರಕ್ಕೆ ಜೀವವನ್ನ ತುಂಬ್ತಾರೆ. ಸೊ ಅಂತ ಕಲಾವಿದ್ರನ್ನ ಪಡೆದಿರುವಂತಹ ನಮ್ಮ ಕನ್ನಡ ಚಿತ್ರರಂಗ ನಿಜಕ್ಕೂ ನಮ್ಗೆ ಹೆಮ್ಮೆಯನ್ನ ಕೊಟ್ಟಿರುವಂತಹ ಕಲಾವಿದ್ರು. ಜೋರಾದ ಚಪ್ಪಾಳೆಗಳೊಂದಿಗೆ ವೇದಿಕೆಗೆ ಸ್ವಾಗತಿಸೋಣ, ಗೌರವದಿಂದ ಬರ್ಮಾಡ್ಕೊಳ್ಳೋಣ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶ್ರೀ ರಂಗಾಯಣ ರಘು ಅವರನ್ನ. ಬರ್ಲಿ ಜೋರಾದ ಚಪ್ಪಾಳೆ.
ಅಯ್ಯೋ, ನೋಡುತ್ತಾ ಹಂಗತ್ತ ಹಿಂಗತ್ತ ಬಿದ್ಬಿಟ್ಟೆ, ಎಲ್ಲಾರು ಬಂದಂಬಟ್ಟೆ. ನಾನು ಕರೋನಾ ಆದ್ಮೇಲೆ ಉಸಿರೇ ಹೋಗ್ಬಿಟ್ಟಿದ್ದಲ್ಲ ಅನ್ಕೊಂಡ್ಬಿಟ್ಟಿದ್ದೆ. ಪರವಾಗಿಲ್ಲ, ನಿಜವಾಗ್ಲೂ ಬಹಳ ಸಂತೋಷ ಆಗ್ತಿದೆ. ನಮಸ್ಕಾರ, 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 ನಮಸ್ಕಾರ. ಮೂರು ಸಾಕ? ಮೂರು. ಶರಣು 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 ಶರಣು. ಓ, ಇಲ್ಲೂ ಇದ್ದೀರಾ ಅಮ್ಮ, ಚೆನ್ನಾಗಿದ್ದೀರಾ? ನನಗೆ ಫಸ್ಟು ಆ ದ್ವಾಪರ ನಮ್ಮ ನಾಗೇಂದ್ರ ಪ್ರಸಾದ್ ಬರ್ದಿರಲ್ಲ, ಮಾಳವಿಕರ್ ಬನ್ನಿ ಡ್ಯಾನ್ಸ್ ಮಾಡೋಣ ಬನ್ನಿ ಅಂತ. ದ್ವಾಪರ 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 ಬನ್ನಿ ಬನ್ನಿ, ನನ್ಗೆ ಹೇಳ್ಕೊಡಿ, ನಮ್ಗೆ ಹೇಳ್ಕೊಡಿ ಬನ್ನಿ ಪ್ಲೀಸ್. ದ್ವಾಪರ ದ್ವಾಪರ ನೋಡುತ್ತಾ ನೋಡ ಬನ್ನಿ ಮೇಡಮ್, ಹೇಳ್ಕೊಡ್ಬೇಕು ನೀವು. ಮಾಡ್ಲಾ ಬೇಡವಾ?
ಏ ಮಾಡ್ಬೇಕು, ಜೋರ ಚಪ್ಪಾಳೆ ಬರ್ಲಿ.
ಪ್ಲೀಸ್ ಪ್ಲೀಸ್.
Very gorgeous.
ಚಪ್ಪಾಳೆ ಜೋರಾಗಿ. Thank you madam. ನಮ್ಮ ಮಾಳವಿಕ ಅವರು ನನಗೀಗ ಡ್ಯಾನ್ಸ್ ಹೇಳ್ಕೊಡ್ತಾರೆ. Madam first, madam first yes ఎట్లా? ಓ ಹಿಂಗೆ ದ್ವಾಪರ ದ್ವಾಪರ ಎಸ್ ನೆಕ್ಸ್ಟ್ ಮುಂದಕ್ಕೆ ಹಿಂಗಲ್ಲ.
Sir practice okay ಅಂದ್ರೆ ಇವಾಗ ಮ್ಯೂಸಿಕ್ ಬರುತ್ತೆ.
ನಾನು thank you, thank you madam, thank you.
ಏ ಇಲ್ಲ ಇಲ್ಲ, ಮ್ಯೂಸಿಕ್ ಹಾಕ್ತೀವಿ, ಇರಿ ಇರಿ, ಮಾಡ್ಬೇಕು.
ಬೇಡ ಬೇಡ ಸಾಕು.
ನಾರಾಯಣ ಅವ್ರಿಗೆ ಒಂದ್ಸಲ ಜೋರಾಗಿ ಚಪ್ಪಾಳೆ.
ಏ ಸುಮ್ಮನೆ ಅವೆಲ್ಲ ಮಾಡೋಕ್ಕಾಗಲ್ಲ.
Song song song.
ಏ ಅವೆಲ್ಲ ಮಾಡೋಕ್ಕಾಗಲ್ಲ.
ನೀವು ಮೈಕ್ ಕೊಡಿ ಸರ್, ಮತ್ತೆ ಒಂದು ಸ್ಟೆಪ್ಪು.
ಬೈಕಬೇಡಿ ಬೈಕಬೇಡಿ.
ಸರ್, ಹೂ ಮಳೆ ಬರ್ತಾ ಇದೆ sir.
Thank you, thank you, thank you madam.